ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಶುಕ್ರವಾರ ಬೆಳಗ್ಗೆ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಇನ್ನೇನು ದೇವ್ರ ಫೋಟೋಸ್ಗೆಲ್ಲ ಹೂವನೂ ಇಟ್ಟೆ. ಇನ್ನು ಲಕ್ಷ್ಮೀ ಅಮ್ಮನವ್ರ ಪಾದಗಳಿಗೆ ಒಂದು ಸ್ವಲ್ಪ ಮಲ್ಲಿಗೆ ಹೂವು, ಆಮೇಲೆ ಒಂದು ಸ್ವಲ್ಪ ಕನಕಾಂಬ್ರ ಹೂವು ಎಲ್ಲ ಇತ್ತು. ಅಕ್ಷಯ ತೃತೀಯ ಹಬ್ಬಕ್ಕೆ ತೊಗೊಂಬಂದಿದ್ನಲ್ವ, ಅವತ್ತು ಉಳ್ದಿರೋದು ಒಂದು ಸ್ವಲ್ಪ ಬಿಳಿ ಹೂವನೂ ಕೊಟ್ಟಿದ್ರು ಅವರು. ಅಲ್ಲಿ ಒಂದು ಮೊಳ ಮಲ್ಲಿಗೆ ಹೂವು ತಗೊಂಡಿದ್ದಕ್ಕೆ ಕವರ್ ಇರಲಿಲ್ಲ ಅಂತಂದ್ಬಿಟ್ಟು ಮಲ್ಲಿಗೆ ಮಗ್ಗೆಲ್ಲ ಕೊಟ್ಟಿದ್ರು. ಬಿಳಿ ಹೂವನೂ ಒಂದು ಸ್ವಲ್ಪ ಅದರಲ್ಲಿ ಇಟ್ಕೊಳ್ಳಿ ಅಂತಂದ್ಬಿಟ್ಟು ಕೊಟ್ಟಿದ್ರು. ಹಾಗಾಗಿ ಇನ್ನು ಲಕ್ಷ್ಮೀ ಅಮ್ಮನವ್ರ ಪಾದಗಳಿಗೆ ಹಾಕೋಣ ಅಂತಂದ್ಬಿಟ್ಟು ಎಲ್ಲ ಆ ಹೂಗಳನ್ನ ಆರಿಸಿ ರೆಡಿ ಮಾಡಿ ಇಟ್ಕೊಂಡೆ. ಅಷ್ಟರಲ್ಲಿ ಪವರ್ ಹೋಗ್ಬಿಡ್ತು. ಈ ಬರಲೇ ಇಲ್ಲ ಎಷ್ಟೊತ್ತಾದ್ರೂ. ಜನ್ರೇಟ್ರ್ ಆನ್ ಮಾಡೋದಕ್ಕೆ ಸೆಕ್ಯೂರಿಟಿ ಅವರು ಅಷ್ಟೊತ್ತಿನಲ್ಲೆಲ್ಲ ಇನ್ನು ಆ ಬಿಲ್ಡಿಂಗೆಲ್ಲ ಕ್ಲೀನ್ ಮಾಡ್ತಾ ಇರ್ತಾರಲ್ವ, ಇಲ್ಲೆಲ್ಲೋ ಫ್ಲೋರಲ್ಲಿ ಕಾರಿಡಾರ್ ಒರೆಸ್ಕೊಂಡು ಹೋಗ್ತಾ ಇರ್ತಾರೆ. ಕೆಳಗಡೆ ಹೋಗೋದಕ್ಕೆ ಒಂದು ಸ್ವಲ್ಪ ಲೇಟ್ ಆಗಿತ್ತೇನೋ, ಹಾಗಾಗಿ ಅವರು ಜನ್ರೇಟ್ರ್ ಇನ್ನೂ ಆನ್ ಮಾಡಿರಲಿಲ್ಲ. ನಾನು ನೋಡಿದೆ ಎಷ್ಟೊತ್ತಾದರೂ ಬರಲಿಲ್ಲ. ಸರಿ, ಇನ್ನು ಪೂಜೆಗೆ ಲೇಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಆರಿಸಿ ಇಟ್ಕೊಂಡಿರುವಂತಹ ಮಲ್ಲಿಗೆ ಹೂವನ್ನೆಲ್ಲ ಲಕ್ಷ್ಮೀ ಅಮ್ಮನವ್ರ ಪಾದಗಳಿಗೆ ಹಾಕ್ಬಿಟ್ಟು, ಆಮೇಲೆ ಇವಾಗ ನಾನು ಮೊದಲಿಗೆ ತುಳಸಿ ಅಮ್ಮನ ಪೂಜೆ, ಹೊಸ್ಲು ಪೂಜೆ ಮತ್ತು ಸೂರ್ಯ ದೇವ್ರಿಗೆಲ್ಲ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮಾಡಿದ್ದಾಯಿತು. ಇಲ್ಲಿ ನನ್ನ ಹಸ್ಬೆಂಡು ದೇವ್ರ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಇವತ್ತು ನಮ್ಮ ಮನೆ ದೇವರು ವಾರದ ದಿನ ಈ ರೀತಿಯಾಗಿ ನಾನು ಪೂಜೆಯನ್ನು ಮಾಡಿದ್ದೀನಿ. ನಾನು ಪೂಜೆ ಮಾಡೋದು ನಿಮಗೆ ತುಂಬ ಅಂದರೆ ತುಂಬ ಇಷ್ಟ ಆಗ್ತಾ ಇರುತ್ತಲ್ವ? ಸುಮಾರಷ್ಟು ಜನರು ನನಗೆ ಕಮೆಂಟ್ ಮಾಡ್ತಾ ಇರ್ತೀರ, ನೀವು ಪೂಜೆ ಮಾಡೋ ವಿಧಾನ ನಮಗೆ ತುಂಬ ಇಷ್ಟ ಆಗುತ್ತೆ ಅಂತಂದ್ಬಿಟ್ಟು. ನನಗೂ ಅಷ್ಟೇ ಪೂಜೆ ಮಾಡೋದು ಅಂತಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನನಗೇನಿರುತ್ತೋ ಇಲ್ವೋ ನಾನು ಅದನ್ನು ಕನ್ಸಿಡರ್ ಮಾಡೋದಿಲ್ಲ. ಆದರೆ ಯಾವಾಗಲೂ ದೇವ್ರ ಪೂಜೆಗೆ ಚೆನ್ನಾಗಿ ಹೂಗಳನ್ನು ಇಟ್ಬಿಟ್ಟು ಪೂಜೆ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಆಮೇಲೆ ನನಗೆ ಬಂಗಾರ ಇಲ್ದಿದ್ರೂ ಪರವಾಗಿಲ್ಲ, ದೇವ್ರ ಮನೆಯಲ್ಲಿ ಬೆಳ್ಳಿ ಐಟಮ್ಸನ್ನು ಇಟ್ಬಿಟ್ಟು ಪೂಜೆ ಮಾಡಿ ಆ ದೇವ್ರ ಮನೆ ಅಂದ ಚಂದವನ್ನು ನೋಡೋದೇ ನನಗೆ ತುಂಬ ಅಂದರೆ ತುಂಬಾ ಖುಷಿ. ಇವಾಗ ಪೂಜೆ ಎಲ್ಲ ಮಾಡಿದ್ದಾಯಿತು. ಇನ್ನು ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಳ್ಬೇಕು. ಇನ್ನು ಸ್ತೋತ್ರ ಹೇಳ್ಕೊಳ್ಳೋದಕ್ಕಿಂತ ಮುಂಚೆ ಟಿಫನ್ ಮಾಡಿಟ್ಟು ಇವ್ರಿಗೆಲ್ಲ ಇಟ್ಕೊಟ್ಟು ಆಮೇಲೆ ನಾನು ಸ್ತೋತ್ರ ಹೇಳ್ಕೊಳ್ಳೋದಕ್ಕೆ ಕೂತ್ಕೊಂಡ್ರೆ ಒಂದು ಸ್ವಲ್ಪ ಆರಾಮಾಗಿ ಹೇಳ್ಕೊಳ್ಬೋದು ಅಂತಂದ್ಬಿಟ್ಟು ಇವಾಗ ಟಿಫನ್ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಟಿಫನ್ ಬಂದ್ಬಿಟ್ಟು ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಪೂಜೆಗೆ ರೆಡಿ ಮಾಡ್ತಾ ಮಾಡ್ತಾನೆ ರೈಸ್ ಎಲ್ಲ ಮಾಡಿಟ್ಟಿದ್ದೀನಿ. ಇನ್ನು ಅಯ್ಯಂಗಾರ್ ಪುಳಿಯೋಗರೆ ಇದೆ ಅಲ್ವಾ, ಅದಕ್ಕೆ ಒಗ್ಗರಣೆ ಕೊಡ್ತಾಯಿದ್ದೀನಿ ಅಷ್ಟೇ. ನನಗಂತೂ ಅಯ್ಯಂಗಾರ್ ಪುಳಿಯೋಗರೆ ಪಾಕೆಟು ಅಂತಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಬೇರೆ ಪಾಕೆಟ್ಸ್ ಎಲ್ಲ ನನಗೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಅಯ್ಯಂಗಾರ್ ಪುಳಿಯೋಗರೆ ಪಾಕೆಟೇ ನನಗೆ ತುಂಬ ಇಷ್ಟ ಆಗೋದು. ಆ ಒಂದು ಪಾಕೆಟ್ ಇಲ್ಲ ಅಂತಂತಂದರೆ ನಾನು ಬೇರೆ ಪಾಕೆಟ್ಸನ್ನು ತಗೊಳ್ಳೋದಕ್ಕೆ ಹೋಗೋದಿಲ್ಲ. ನನ್ನ ಹಸ್ಬೆಂಡ್ ಯಾವಾಗಲಾದರೂ ಅವ್ರಿಗೆ ಹೇಳಿ ಕಳಿಸಿದ್ದಾಗ ಅದು ಸಿಗಲಿಲ್ಲ ಅಂತಂದರೆ ಸರಿ ಯಾವುದೋ ಒಂದು ಇರಲಿ ಬಿಡು ಅಂತಂದ್ಬಿಟ್ಟು ಅವ್ರು ತೊಗೊಂಡ್ಬಿಡ್ತಾರೆ. ನಾನೇನಾದರೂ ಹೋಗಿದ್ದೀನಿ ಅಂತಂದರೆ ನಾನು ಅಯ್ಯಂಗಾರ್ ಪುಳಿಯೋಗರೆ ಪಾಕೆಟ್ ಇದ್ದರೆ ಮಾತ್ರ ತಗೊಳ್ತೀನಿ, ಇಲ್ಲಾಂದರೆ ತಗೊಳ್ಳೋದಕ್ಕೇ ಹೋಗೋದಿಲ್ಲ. ನಿಮಗೆ ಯಾವ ಪುಳಿಯೋಗರೆ ಪಾಕೆಟ್ ಇಷ್ಟ ಆಗುತ್ತೆ ಅಂತಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈಗ ಪುಳಿಯೋಗರೆ ಎಲ್ಲ ಮಾಡಿದ್ದಾಯಿತು, ಅವರಿಬ್ಬರಿಗೂ ಇಟ್ಕೊಟ್ಟು ಇವಾಗ ನಾನು ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಳ್ಳೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಈಗ ಪದ್ಮಾವತಿ ಅಮ್ಮನವರ ಸ್ತೋತ್ರ ಎಲ್ಲ ಹೇಳ್ಕೊಂಡಿದ್ದಾದಮೇಲೆ ನಾನು ಟಿಫನ್ ತಿಂದು ಟೀ ಮಾಡಿ ಕುಡಿದು ಇವಾಗ ಪಾತ್ರೆಗಳೆಲ್ಲ ವಾಶ್ ಮಾಡ್ತಾಯಿದ್ದೀನಿ. ಪಾತ್ರೆಗಳೆಲ್ಲ ವಾಶ್ ಮಾಡಿಟ್ಟಿದ್ದಾದಮೇಲೆ ನೈಟು ನಾನು ಒಂದು ಸ್ವಲ್ಪ ಹುರುಳಿ ಕಾಳನ್ನು ನೆನೆಸಿಟ್ಟಿದ್ದೆ, ಮೊಳಕೆ ಹುರುಳಿ ಕಾಳು ಕಟ್ಟೋಣ ಅಂತಂದ್ಬಿಟ್ಟು. ಇವಾಗ ಹುರುಳಿ ಕಾಳನ್ನೆಲ್ಲ ಈ ಒಂದು ಬಟ್ಲಿಗೆ ಹಾಕ್ತಾಯಿದ್ದೀನಿ. ಒಂದಿನ ಬಿಟ್ಟಿದ್ದೀನಿ ಅಂತಂದರೆ ಮೊಳಕೆ ಬರುತ್ತೆ. ಈಗ ಕಿಚನಲ್ಲಿ ಎಲ್ಲ ಕೆಲಸ ಮುಗಿಸಿದ್ದಾಯಿತು. ಹಿಂದಿನ ದಿನ ಬಟ್ಟೆಗಳನ್ನು ವಾಶ್ ಮಾಡಿ ಸ್ಟ್ಯಾಂಡ್ ಮೇಲೆ ಒಣಗಾಕಿದ್ದೆ. ಬಟ್ಟೆಗಳನ್ನೆಲ್ಲ ಫೋಲ್ಡ್ ಮಾಡಿ ವಾರ್ಡ್ರೋಬಲ್ಲಿ ಜೋಡಿಸಿಡೋಣ ಅಂತಂದ್ಬಿಟ್ಟು ಇವಾಗ ಬಾಲ್ಕನಿಯಲ್ಲಿ ಬಂದು ಬಟ್ಟೆಗಳನ್ನೆಲ್ಲ ಫೋಲ್ಡ್ ಮಾಡಿ ಸ್ಟ್ಯಾಂಡ್ ಮೇಲೇ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ತೊಗೊಂಬಂದು ವಾರ್ಡ್ರೋಬಲ್ಲಿ ಜೋಡಿಸಿಡ್ತೀನಿ. ಬಟ್ಟೆಗಳನ್ನೆಲ್ಲ ಫೋಲ್ಡ್ ಮಾಡಿ ವಾರ್ಡ್ರೋಬಲ್ಲಿ ಜೋಡಿಸಿಟ್ಟಿದ್ದಾಯಿತು. ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಮಾಡೋದಿತ್ತು. ಅಡುಗೆ ಏನಪ್ಪ ಮಾಡೋದು ಅಂತಂದ್ಬಿಟ್ಟು ಈಗ ತಾನೇ ಎಲ್ಲ ಕೆಲಸ ಮುಗಿಸಿ ಒಂದು ಅರ್ಧ ಗಂಟೆ ಹಂಗೆ ಕೂತ್ಕೊಂಡೆ. ಮತ್ತೆ ಮಧ್ಯಾಹ್ನ ಅಡುಗೆ ಮಾಡೋದಕ್ಕೆ ಟೈಮ್ ಆಯ್ತಲ್ವಾ ಅಂತ ಅಂದ್ಕೊಳ್ತಾ ಇದ್ದೆ. ಅದಕ್ಕೆ ನನ್ನ ಹಸ್ಬೆಂಡು ಏನು ಬೇಡ, ಲೈಟಾಗಿ ಏನಾದರೂ ಮಿಲ್ಕ್ ಶೇಕ್ ಮಾಡಿಕೊಟ್ಬಿಡಮ್ಮ, ನಮಗೂ ಹೊಟ್ಟೆ ಹಸಿವಿಲ್ಲ ಅಂತಂದರು. ಸರಿ ಆಯಿತು ಅಂತಂದ್ಬಿಟ್ಟು ಒಂದು 4 ಏಲಕ್ಕಿ ಬಾಳೆಹಣ್ಣು, ಆಮೇಲೆ ಒಂದು ಆಪಲನ್ನು ಕಟ್ ಮಾಡಿ ಆಪಲ್ಲು, ಏಲಕ್ಕಿ ಬಾಳೆಹಣ್ಣು, ಒಂದು ಸ್ವಲ್ಪ ಒಣದ್ರಾಕ್ಷಿ, ಆಮೇಲೆ ಒಂದು ಸ್ವಲ್ಪ ಬೆಲ್ಲ, ಹಾಲು ಇವನ್ನೆಲ್ಲ ಸೇರಿಸಿ ಆಪಲ್ಲು ಬಾಳೆಹಣ್ಣು ಮಿಲ್ಕ್ ಶೇಕ್ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನೂ ಇದಕ್ಕೆ ಗೋಡಂಬಿ, ಆಮೇಲೆ ಬಾದಾಮಿ ಇವೆಲ್ಲ ಇದ್ದರೆ ಇವನ್ನೂ ಒಂದು ಸ್ವಲ್ಪ ಹಾಕ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ನನ್ನ ಹತ್ರ ಏನಿರುತ್ತೋ ಅದನ್ನೇ ಹಾಕ್ಬಿಟ್ಟು ಮಾಡ್ತಾ ಇರ್ತೀನಿ. ಈಗ ಬಾಳೆಹಣ್ಣು ಆಪಲೆಲ್ಲ ಕಟ್ ಮಾಡಿ ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡೆ. ಅದಾದಮೇಲೆ ಒಂದು ಸ್ವಲ್ಪ ಒಣದ್ರಾಕ್ಷಿಯನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇವಾಗ ಒಂದು ಸ್ವಲ್ಪ ಬೆಲ್ಲನ ಹಾಕ್ತಾಯಿದ್ದೀನಿ. ಇದಕ್ಕೊಂದು ಸ್ವಲ್ಪ ಹಾಲು, ಒಂದು ಪುಟಾಣಿ ಗ್ಲಾಸಲ್ಲಿ 2 ಗ್ಲಾಸಷ್ಟು ಹಾಲನ್ನು ಕಾಯಿಸಿ ಮೊದಲೇ ಆರಿಸಿಟ್ಕೊಂಡಿದ್ದೆ. ಹಾಲನ್ನು ಹಾಕ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡ್ರೆ apple banana milk shake ready ಆಯಿತು. ಒಂದು 3 ಜನಕ್ಕೆ ಆರಾಮಾಗಿ ಆಗುತ್ತೆ ಈ ಒಂದು ಮಿಲ್ಕ್ ಶೇಕ್ ಅನ್ನೋದು. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಮಿಲ್ಕ್ ಶೇಕ್ ಅನ್ನೋದು ರೆಡಿ ಆಯಿತು. ಗ್ಲಾಸುಗಳೊಳಗಡೆ ಹಾಕ್ತಾ ಇದ್ದೀನಿ. ಆದಷ್ಟು ಈ ಥರ ಜ್ಯೂಸುಗಳಿಗೆ ತಣ್ಣಗಿರೋ ನೀರನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಜ್ಯೂಸ್ ಅನ್ನೋದು. ನಾವು ಫಿಲ್ಟ್ರಲ್ಲಿ ಇಟ್ಕೊಂಡು ಹಂಗೆ ಹಾಕಿ ಜ್ಯೂಸ್ ಮಾಡಿದ್ದೀವಿ ಅಂತಂದರೆ ಅದೊಂಥರ ಅಷ್ಟೊಂದು ರುಚಿ ಅನ್ನೋದು ಇರೋದಿಲ್ಲ. ತಣ್ಣಗಿರೋ ನೀರನ್ನು ಹಾಕ್ಬಿಟ್ಟು ಜ್ಯೂಸ್ ಮಾಡಿದ್ದೀವಿ ಅಂತಂದರೆ ತುಂಬ ಚೆನ್ನಾಗಿರುತ್ತೆ ಜ್ಯೂಸ್ ಅನ್ನೋದು. ಕುಡಿಯೋದಕ್ಕೂ ಅಷ್ಟೇ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಆಮೇಲೆ ಪಾರ್ಕಿಗೆ ಹೋದ್ವಿ. ಒಂದು 4 ಗಂಟೆ ಹಂಗೆ ಪಾರ್ಕಿಗೆ ಹೋದ್ವಿ. ಒಂದು 5:45 ಹಂಗೆ ಬಂದು ಇವಾಗ ನೈಟ್ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಡುಗೆ ಬಂದು ಇವತ್ತು ನಾನು ಕ್ಯಾಪ್ಸಿಕಮ್ ಬಾತ್ ಮಾಡ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಒಂದು ಸ್ವಲ್ಪ ಜಾಸ್ತಿ ಇತ್ತು, ಹಾಗಾಗಿ ಬಾತ್ ಮಾಡೋಣ ಅಂತಂದ್ಬಿಟ್ಟು ಕ್ಯಾಪ್ಸಿಕಮ್ ಬಾತ್ನನ್ನು ಮಾಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡಿಟ್ಕೊಂಡು ಇವಾಗ ಗ್ಯಾಸ್ ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಂಡು ಒಂದು ಸ್ವಲ್ಪ ತುಪ್ಪ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎಣ್ಣೆ ತುಪ್ಪ ಬಿಸಿ ಆದಮೇಲೆ ಇನ್ನು ಮಸಾಲೆ ಸ್ಪೈಸಸ್ ಎಲ್ಲ ಹಾಕಿದೆ. ಚಕ್ಕೆ, ಲವಂಗ, ಆಮೇಲೆ ಏಲಕ್ಕಿ, ಪಲಾವ್ ಎಲೆ ಇದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ, ಅದಾದಮೇಲೆ ಈರುಳ್ಳಿಯನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡ್ತಾಯಿದ್ದೆ. ಇನ್ನು ಈ ಕಡೆಗೆ ಪಾರ್ಕಿಂದ ಬರ್ತಾ ಒಂದು ಸ್ವಲ್ಪ ಸೊಪ್ಪನ್ನು ತೊಗೊಂಬಂದೆ. ಅಲ್ಲಿ ಪಾರ್ಕ್ ಹತ್ರ ಅಂತೂ ಒಂದು 25 ರೂಪಾಯಿಗೆ ದೊಡ್ಡ ಕಟ್ಟು ಸಿಗುತ್ತೆ. ಆರಾಮ್ಸೆ ಬಸ್ಸಾರು ಮಾಡಿದ್ದೀವಿ ಅಂತಂದರೆ ಹೊಟ್ಟೆ ತುಂಬ ಸೊಪ್ಪೆ ತಿನ್ಕೊಳ್ಬೋದು, ಅಷ್ಟು ದೊಡ್ಡ ಕಟ್ಟು ಕೊಡ್ತಾರೆ. ಹಾಗಾಗಿ ಅಲ್ಲಿಂದನೇ ತೊಗೊಂಬಂದೆ. ನೆಕ್ಸ್ಟ್ ಡೇ ಈ ಮೊಳಕೆ ಹುರುಳಿ ಕಾಳು ಮತ್ತು ಸೊಪ್ಪನ್ನ ಹಾಕ್ಬಿಟ್ಟು ಬಸ್ಸಾರು ಮಾಡೋಣ ಅಂತಂದ್ಬಿಟ್ಟು ಇವಾಗ ಇಲ್ಲಿ ನೋಡ್ತಾ ಇರ್ಬೋದು. ಕ್ಯಾಪ್ಸಿಕಮ್ ಬಾತ್ಗೆ ಕ್ಯಾಪ್ಸಿಕಮ್ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡಿ ಇಟ್ಕೊಂಡು ಇವಾಗ ಅಕ್ಕಿನೂ ಹಾಕ್ಬಿಟ್ಟು ಕುಕ್ಕರ್ ಆ ಕಡೆ ವಿಸಿಲ್ ಹೊಡೆಯೋಷ್ಟರಲ್ಲಿ ಈ ಕಡೆ ಬಿದ್ದಿರುವಂತಹ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿಡೋಣ ಅಂತಂದ್ಬಿಟ್ಟು ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿ ಇಟ್ಟೆ. ಅದಾದಮೇಲೆ ಹಂಗೆ ಕುಕ್ಕರ್ ಕೂಗ್ತು. ಇವಾಗ ಕುಕ್ಕರ್ ಎಲ್ಲ ತಣ್ಣಗಾಗಿತ್ತು. ಲಿಡ್ ಓಪನ್ ಮಾಡಿ ಎಲ್ರಿಗೂ ಊಟಕ್ಕೆ ಇಟ್ಕೊಡ್ತಾ ಇದ್ದೀನಿ. ಈಗ ನಾನು ಹಂಗೆ ಊಟ ಮಾಡಿದಾದಮೇಲೆ ಇನ್ನು 3 ತಟ್ಟೆಗಳಷ್ಟೇ ಬಿದ್ದಿತ್ತು. ಆವಾಗಲೇ ಎಲ್ಲ ಪಾತ್ರೆಗಳೆಲ್ಲ ವಾಶ್ ಮಾಡಿ ಇಟ್ಟಿದ್ನಲ್ವ, ಹಾಗಾಗಿ ಇವಾಗ ಒಂದು 3 ತಟ್ಟೆಗಳು ಮಾತ್ರ ಇತ್ತು. ತಟ್ಟೆಗಳನ್ನೆಲ್ಲ ವಾಶ್ ಮಾಡಿಟ್ಟು ಇನ್ನು ಕಿಚನ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಈಗ ಒಂದಿಬ್ಬರು ಬರ್ತ್ಡೇ ವಿಶಸ್ಸನ್ನು ಮಾಡೋದಕ್ಕೆ ಹೇಳಿದ್ದಾರೆ, ಅವ್ರಿಗೆ ವಿಶ್ ಮಾಡಿ ಆಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ನಂದಿನಿ ಸುನೀಲ್ ಅವರು ಕಮೆಂಟ್ ಮಾಡಿದ್ದಾರೆ, ಈ ಮಂತು 6ಗೆ ನನ್ನ ಮಗನ ಬರ್ತ್ಡೇ ಇದೆ, ಪ್ಲೀಸ್ ವಿಶ್ ಮಾಡಿ ಸಿಸ್ ಅಂತಂದ್ಬಿಟ್ಟು. Parashuram, many more happy returns of the day ಅಪ್ಪ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯುಷು ಮತ್ತು ಒಳ್ಳೆ ವಿದ್ಯಾಭ್ಯಾಸ ಎಲ್ಲ ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ. ನೆಕ್ಸ್ಟ್ ಹಾಗೆ ಶ್ಯಾಮ್ ಸುದೀನ್ ಅನ್ನೋ ಒಂದು ಅಕೌಂಟಿಂದ ಕಮೆಂಟ್ ಮಾಡಿದ್ದಾರೆ, ಈ ಮಂತ್ 5ಗೆ ನನ್ನ ಅಕ್ಕನ ಮಗಳ ಬರ್ತ್ಡೇ ಇದೆ, ಪ್ಲೀಸ್ ವಿಶ್ ಮಾಡಿ ಸಿಸ್ ಅಂತಂದ್ಬಿಟ್ಟು. Mariyam, many more happy returns of the day ಅಪ್ಪ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯುಷು ಮತ್ತು ಒಳ್ಳೆ ವಿದ್ಯಾಭ್ಯಾಸ ಎಲ್ಲ ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ. ನೆಕ್ಸ್ಟ್ ಈಗ ಶನಿವಾರ ಬೆಳಗ್ಗೆ ಒಂದು 6 ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ಕಾರಿಡಾರ್ ಎಲ್ಲ ಕಸ ಗುಡ್ಸೋಣ ಅಂತಂದ್ಬಿಟ್ಟು ಹೋದೆ. ಹೋಗಿ ನೋಡಿದ್ರೆ ಹಿಂದಿನ ದಿನ ಮಳೆ ಬಿದ್ದಿತ್ತು ಸಂಜೆ ಹಂಗೆ. ಈ ಹೊಸ್ಲತ್ರ ನಾನು ರಂಗೋಲಿ ಹಾಕಿರ್ತೀನಿ ಮತ್ತು ತುಳಸಿ ಗಿಡದ ಮುಂದೆ ಎಲ್ಲ ರಂಗೋಲಿ ಹಾಕಿರ್ತೀನಲ್ವ, ಆ ಮಳೆ ಹನಿಗಳಿಗೆ ಆ ರಂಗೋಲಿ ಪುಡಿ ಅನ್ನೋದು ಬಾಗಿಲಿಗೆ ಮೇನ್ ಡೋರ್ಗೆಲ್ಲ ಅದು ಎಗರಿತ್ತು. ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಇವಾಗ ಹೊಸ್ಲೆಲ್ಲ ಒರೆಸಿ ಕಸ ಗುಡಿಸೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮಳೆ ಬಿತ್ತು ಅಂತಂದರೆ ಇದೊಂದು ಪ್ರಾಬ್ಲಮ್ಮು, ರಂಗೋಲಿ ಎಲ್ಲ ಈ ಮೇನ್ ಡೋರ್ಗೆಲ್ಲ ಎಗರಿರುತ್ತೆ, ಇನ್ನೇನು ಮಾಡೋದಕ್ಕಾಗೋದಿಲ್ಲ. ಶೀಟ್ ಏನಾದರೂ ಹಾಕ್ಬಿಟ್ಟಿದ್ದೀವಿ ಅಂತಂದರೆ ತುಳಸಿ ಗಿಡಕ್ಕೆ ಬಿಸಿಲನ್ನೋದು ಬೀಳೋದಿಲ್ಲ. ಸರಿ ಆಯಿತು, ಕ್ಲೀನ್ ಮಾಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ನಾನು ಶೀಟ್ ಏನೂ ಹಾಕ್ಸೋದಕ್ಕೆ ಹೋಗಲಿಲ್ಲ. ಇವಾಗ ಕಾರಿಡಾರೆಲ್ಲ ಕಸ ಗುಡಿಸಿದ್ದಾಯಿತು. ಇವಾಗ ಮನೆಯೆಲ್ಲ ಕಸ ಗುಡಿಸ್ಕೊಂಡು ಬರ್ತಾ ಇದ್ದೀನಿ. ಇನ್ನೇನು ಮನೆ ಕಸ ಗುಡಿಸಿದ್ದು ಆಯಿತು. ಆಮೇಲೆ ಬೆಡ್ಸ್ಪೆಡ್ಡೆಲ್ಲ ರೀಸೆಟ್ ಮಾಡಿ ನಾನು ಸ್ನಾನ ಮಾಡ್ಕೊಂಡು ಬಂದು ಇವಾಗ ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿದಿನ ನಾನು ಪೂಜೆ ಮಾಡಿದಾಗಲೆಲ್ಲ ದೇವ್ರಿಗೆ ಎಷ್ಟು thanks ಹೇಳಿದ್ರು ಸಾಕಾಗೋದಿಲ್ಲ. ನಾನು ಪೂಜೆ ಮಾಡಿದಾಗಲೆಲ್ಲ ದೇವ್ರಿಗೆ thanks ಹೇಳ್ತಾನೆ ಇರ್ತೀನಿ. ಯಾಕಂದರೆ ಇವಾಗ ನಾವು ಸ್ವಂತ ಮನೆ ಮಾಡ್ಕೊಂಡಿರೋದ್ರಿಂದ ನಾವೇನಾದರೂ 2BHK ಮನೆಯಲ್ಲಿ ಬಾಡಿಗೆಗೆ ಏನಾದರೂ ಇದ್ದೀವಿ ಅಂತಂದರೆ ಅಲ್ಲಿ ಆ 2BHK ಮನೆಗೆ ಎಷ್ಟು ಬಾಡಿಗೆ ಕಟ್ತಾ ಇದ್ವೋ ಅಷ್ಟು ಅಮೌಂಟಲ್ಲೇ ನಾವು ಇವಾಗ ನಮ್ಮ ಮನೆ ತಿಂಗಳ ಖರ್ಚಿಗೆ ಆರಾಮಾಗಿ ಸಾಕಾಗ್ತಾ ಇದೆ. ನಾವು ಸ್ಟಾರ್ಟಿಂಗ್ ನಮ್ಮ ಮದುವೆ ಆದ ಹೊಸದ್ರಲ್ಲಿ ನಾವು ಬಾಡಿಗೆ ಮನೆಯಲ್ಲಿ ಒಂದು 2 ವರ್ಷ ಇದ್ವಿ. ಆವಾಗ ನಾವು ಸ್ಟಾರ್ಟಿಂಗು ಒಂದು 14,000ಕ್ಕೇನೋ ಹೋಗಿತ್ತು. ಆಮೇಲೆ ಒಂದು 2 ವರ್ಷ ಕಂಪ್ಲೀಟ್ ಆಗೋಷ್ಟರಲ್ಲಿ ಒಂದು 16,000 ಬಂತು. ಇವಾಗ ನಮಗೆ ತಿಂಗಳಿಗೆ ಒಂದು 12ರಿಂದ 13,000 ಬರುತ್ತೆ. ಅದು ಬಿಲ್ಡಿಂಗ್ ಮೇಂಟೆನೆನ್ಸ್ ಆಗಿರ್ಬೋದು. ಮೇಂಟೆನೆನ್ಸು ಅಂತಂದರೆ ಇಂಡಿವಿಜುವಲ್ ಮನೆಯಲ್ಲೂ ಅಷ್ಟೇ ಬರುತ್ತಲ್ವ. ಇವಾಗ ನಾವು ಕಾರ್ ಪಾರ್ಕಿಂಗೆಲ್ಲ ವಾಶ್ ಮಾಡಬೇಕು, ಮತ್ತು ಕಾಮನ್ ಏರಿಯಾದಲ್ಲೆಲ್ಲ ಕರೆಂಟ್ ಬಿಲ್ ಕಟ್ಟಬೇಕು, ವಾಟರ್ ಬಿಲ್ ಕಟ್ಟಬೇಕು, ಇವೆಲ್ಲನೂ ಅಷ್ಟೇ ಮೇಂಟೆನೆನ್ಸ್ ಅಲ್ಲೂ ಬಂದೇ ಬರುತ್ತಲ್ವ. ಅದಕ್ಕೆ ತಕ್ಕಂಗೆ ನಾವಿಲ್ಲಿ ಮೇಂಟೆನೆನ್ಸ್ ಅಮೌಂಟ್ ಪೇ ಮಾಡಿದ್ದೀವಿ ಅಂತಂದರೆ ವಾಟರ್ ಬಿಲ್ ಅವರೇ ಕಟ್ಕೊಳ್ತಾರೆ. ಅಂತಂದರೆ ವಾಟರ್ ಏನಾದರೂ ಖಾಲಿ ಆಯಿತು ಅಂತಂದರೆ ಅವರೇ ಓಡಿಸ್ತಾರೆ, ಅದೆಲ್ಲ ಅವರೇ ನೋಡ್ಕೊಳ್ತಾರೆ. ಅದಾದಮೇಲೆ ಕಾಮನ್ ಏರಿಯಾ ಕರೆಂಟ್ ಬಿಲ್ಲೆಲ್ಲ ಅವರೇ ನೋಡ್ಕೊಳ್ತಾರೆ. ಕಾರ್ ಪಾರ್ಕಿಂಗಲ್ಲಿ ಕರೆಂಟ್ ಬಿಲ್ ಬರುತ್ತೆ, ಕಾರಿಡಾರ್ಗಳಲ್ಲಿ ಕರೆಂಟ್ ಬಿಲ್ ಬರುತ್ತೆ, ಅದನ್ನೆಲ್ಲ ಅವರೇ ಪೇ ಮಾಡ್ತಾರೆ. ಇನ್ನು ಸೆಕ್ಯೂರಿಟಿ ಇರುತ್ತೆ ಬಿಲ್ಡಿಂಗಿಗೆ, ಸೆಕ್ಯೂರಿಟಿಗೆ ಸ್ಯಾಲ್ರಿ ಅಂತ ಕೊಡ್ತಾರೆ. ಅದಾದಮೇಲೆ ಇನ್ನು ಸಣ್ಣ ಪುಟ್ಟ ರಿಪೇರಿ ಕೆಲಸಗಳೇನಾದರೂ ಇದ್ದರೆ ನಾವು ಕೊಟ್ಟಿರುವಂತಹ ಮೇಂಟೆನೆನ್ಸ್ ಅಮೌಂಟಲ್ಲೇ ಮೇಂಟೈನ್ ಮಾಡ್ತಾರೆ. ಒಂದು ವೇಳೆ ಏನಾದರೂ ಸಾಕಾಗಲಿಲ್ಲ ಅಂತಂದರೆ ಆವಾಗ ಮೀಟಿಂಗ್ ಮಾಡಿ ಏನಾದರೂ ಎಕ್ಸ್ಟ್ರಾ ಅಮೌಂಟ್ ಹಾಕೋದಾದರೆ ಕೇಳಿ ಎಲ್ಲರೂ ಅಮೌಂಟ್ ಹಾಕ್ಬಿಟ್ಟು ಆವಾಗ ಏನಾದರೂ ರಿಪೇರಿ ಮಾಡಿಸ್ತಾರೆ. ಅಂತಂದರೆ ಇವಾಗ ಸಣ್ಣ ಪುಟ್ಟ ಲೈಟ್ದು ಏನಾದರೂ ರಿಪೇರಿ ಮತ್ತು ಲಿಫ್ಟ್ ರಿಪೇರಿ, ಈ ಥರ ಸಣ್ಣ ಪುಟ್ಟ ರಿಪೇರಿ ಕೆಲಸಗಳೆಲ್ಲ ಅವರೇ ನೋಡ್ಕೊಳ್ತಾ ಇರ್ತಾರೆ. ದೊಡ್ಡ ದೊಡ್ಡದಾಗಿ ಏನಾದರೂ ಆಯಿತು ಅಂತಂದರೆ ಆವಾಗ ಮೀಟಿಂಗ್ ಸೇರಿ ಒಂದು ಅಮೌಂಟ್ ಇಷ್ಟು ಕೊಡಿ ಅಂತ ಕೇಳ್ತಾರೆ. ಈ ರೀತಿಯಾಗಿ ಇಂಡಿವಿಜುವಲ್ ಮನೆಯಲ್ಲೂ ಇಷ್ಟೇ ಬರುತ್ತಲ್ವಾ, ಇನ್ನು ಫ್ಲ್ಯಾಟುಗಳಲ್ಲೂ ಅಷ್ಟೇ ಸಿಮಿಲಾರಿಟಿ ಅಷ್ಟೇ ಬರುತ್ತೆ. ಇನ್ನು ಅದಾದಮೇಲೆ ನಮ್ಮದು ಕರೆಂಟ್ ಬಿಲ್ ಆಗಿರ್ಬೋದು ಮನೆ ಒಳಗಡೆ, ಆಮೇಲೆ ಪೆಟ್ರೋಲ್ ಆಗಿರ್ಬೋದು, ಆಮೇಲೆ Phone bill, wifi bill, grocery ಎಲ್ಲ ಸೇರಿ ನಮಗೆ ತಿಂಗಳಿಗೆ ಒಂದು 12ರಿಂದ 13 ಸಾವಿರ ಆಗುತ್ತಷ್ಟೆ. ಇನ್ನು ನಾನು 3 ಮಂತ್ಸ್ಗೊಂದ್ಸಲ ಗ್ರಾಸ್ರಿ ತಗೊಳ್ತೀನಲ್ವ, ಆವಾಗ ಇನ್ನೊಂದು 7-8 ಸಾವಿರ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ. ನಮ್ಮ ಒಂದು ಆದಾಯದಲ್ಲಿ ಒಂದು 30% ಮಾತ್ರ ನಾವು ಖರ್ಚು ಮಾಡ್ತೀವಷ್ಟೇ. ಇನ್ನು 70% ಅಷ್ಟು ನಾವು ಸೇವಿಂಗ್ಸನ್ನು ಮಾಡ್ತಾ ಇದ್ದೀವಿ. ನಮ್ಮ ಹಿರಿಯರು, ಅನುಭವ ಇರುವವರು ಹೇಳ್ತಾ ಇರ್ತಾರಲ್ವ, ನಾವು ಎಷ್ಟು ಸಂಪಾದನೆ ಮಾಡ್ತಾ ಇದ್ದೀವಿ ಅನ್ನೋದು ಲೆಕ್ಕ ಅಲ್ಲ, ನಾವು ಎಷ್ಟು ಸೇವಿಂಗ್ಸನ್ನು ಮಾಡ್ತಾ ಇದ್ದೀವಿ ಅನ್ನೋದು ಲೆಕ್ಕ ಅಂತಂದ್ಬಿಟ್ಟು. ನಾವು ಮನಿ ಸ್ಪೆಂಡಿಂಗ್ ಹ್ಯಾಬಿಟ್ ಅನ್ನೋದು ಚೆನ್ನಾಗಿ ಇಟ್ಕೊಂಡಿರಬೇಕು. ಆವಾಗಲೇ ನಾವು ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗೋದು. ಅದಕ್ಕೆ ನಾನು ದೇವ್ರಿಗೆ ಯಾವಾಗಲೂ ಅಷ್ಟೇ ಪೂಜೆ ಮಾಡಿದಾಗಲೆಲ್ಲ thanks ಹೇಳ್ತಾನೆ ಇರ್ತೀನಿ. ಈ ಮನೆ ಏನಾದರೂ ನಮಗೆ ದೇವರ ಅನುಕೂಲ ಮಾಡಿಕೊಟ್ಟಿರಲಿಲ್ಲ ಅಂತಂದಿದ್ರೆ ನಿಜವಾಗ್ಲೂ ಹೆಂಗಿರ್ತಿತ್ತಪ್ಪ ಜೀವನ ಅಂತಂದ್ಬಿಟ್ಟು ನೆನೆಸ್ಕೊಂಡ್ರೇ ಭಯ ಆಗುತ್ತೆ ಈ ಒಂದು ರೆಂಟ್ಗಳನ್ನೆಲ್ಲ ಕೇಳ್ತಾ ಇದ್ದರೆ. ಯಾಕಂದರೆ ನಮ್ಮ ಕಡೆ ಅಂತೂ 2 BHK ಮನೆಗೆ ಆರಾಮ್ಸೆ 25,000 ಕೊಡಲೇಬೇಕು. ಕಗ್ದಾಸ್ಪುರದಲ್ಲಂತೂ ಒಂದು 30,000ವರೆಗೂ ಇರ್ಬೋದೇನೋ ಇವಾಗ. ನಮ್ಮ ಕಡೆ ಅಂತೂ ಈಸಿಯಾಗಿ ಒಂದು 25,000 ಕೊಡಲೇಬೇಕಾಗುತ್ತೆ. ಇನ್ನು 3 BHK ಮನೆಗೆ 30 ಆಗುತ್ತೆ, 30ರ ಮೇಲೇನೂ ಆಗುತ್ತೆ. ಈ ಬಾಡಿಗೆಗಳನ್ನ ನೆನೆಸ್ಕೊಂಡ್ರೇ ಭಯ ಆಗ್ತಾ ಇರುತ್ತೆ ನನಗೆ ಅವಾಗವಾಗ. ಅಪ್ಪ ದೇವರೇ, ಇರೋದಕ್ಕೊಂದು ಗೂಡು ಮಾಡಿಕೊಟ್ಟಿದ್ದೀಯಲ್ವಪ್ಪ, thanks ಅಪ್ಪ, thanks ಅಂತ ಪ್ರತಿದಿನ ದೇವ್ರಿಗೆ ಪೂಜೆ ಮಾಡಿದಾಗಲೆಲ್ಲ ಈ ಒಂದು ವಿಚಾರನ ದೇವ್ರ ಮುಂದೆ ಹೇಳ್ಬಿಟ್ಟು thanks ಹೇಳ್ತಾನೆ ಇರ್ತೀನಿ. ನಿಜವಾಗ್ಲೂ ಹೇಳ್ತೀನಿ, ಬೆಂಗಳೂರಲ್ಲಿ ಮನೆ ಇಲ್ಲ ಅಂತಂದರೆ ತುಂಬ ಅಂದರೆ ತುಂಬಾ ಕಷ್ಟ ಆಗುತ್ತೆ ಜೀವನ. ಹಳ್ಳಿಗಳಲ್ಲಿ ಒಂಥರ ಜೀವನ ಮಾಡ್ಬೋದೇನೋ, ಹಳ್ಳಿಗಳಲ್ಲೂ ಸಾಧ್ಯ ಆಗೋದಿಲ್ಲ. ಎಲ್ಲೇ ಆದರೂ ನಮಗೆ ಅಂತಂದ್ಬಿಟ್ಟು ಒಂದು ಪುಟ್ಟ ಗೂಡಿದ್ರೇ ಅದೊಂದು ಜೀವನ ಅನ್ನೋದು ನೆಮ್ಮದಿ ಅಂತ ನನಗನ್ನಿಸುತ್ತೆ. ಈಗ ಶನಿವಾರ ಬೆಳಗ್ಗೆ ಪೂಜೆ ಎಲ್ಲ ಮಾಡಿದ್ದಾಯಿತು. ಮಾಮೂಲಿಯಾಗಿ ನಾನು ಹೊರ್ಗಡೆ ಹೊಸ್ಲು ಪೂಜೆ, ತುಳಸಿ ಅಮ್ಮನ ಪೂಜೆ, ಸೂರ್ಯದೇವರಿಗೆ ಪೂಜೆ ಎಲ್ಲ ಮಾಡಿದೆ. ಇನ್ನು ದೇವ್ರ ಮನೇಲಿ ನನ್ನ ಹಸ್ಬೆಂಡು ದೀಪ ಹಚ್ಚಿ ಪೂಜೆ ಮಾಡಿದ್ರು. ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಹಂಗೆ ನಾನು ರಾಮಕೋಟಿ ಎಲ್ಲ ಬರೆದು ಪದ್ಮಾವತಿ ಅಮ್ಮನವರ ಸ್ತೋತ್ರನೂ ಹೇಳ್ಕೊಂಬಿಟ್ಟೆ. ನೈಟು ಕ್ಯಾಪ್ಸಿಕಮ್ ಬಾತ್ ಮಾಡಿದ್ನಲ್ವ, ಅದೇ ಒಂದು ಸ್ವಲ್ಪ ಇತ್ತು, ಒಂದಿಬ್ಬರಿಗೆ ಆಗ್ತಾ ಇತ್ತು, ಇನ್ನೊಬ್ರಿಗೆ ಸಾಕಾಗ್ತಾ ಇರಲಿಲ್ಲ. ಸರಿ ಆಯಿತು, ನೀವು ಕ್ಯಾಪ್ಸಿಕಮ್ ಬಾತ್ ತಿನ್ನಿ, ನಾನು ಪೂಜೆ ಎಲ್ಲ ಆದಮೇಲೆ ನಾನು ಒಂದು ಸ್ವಲ್ಪ ಕ್ಯಾಪ್ಸಿಕಮ್ ಬಾತೆ ತಿನ್ಕೊಂಬಿಡ್ತೀನಿ, ಇನ್ನು ನಿಮ್ಮ ತಮ್ಮನಿಗೆ ಏನಾದರೂ ತರಕಾರಿ ಎಲ್ಲ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಸರಿ ಆಯಿತು ಅಂತಂದ್ಬಿಟ್ಟು ಅವರು ಟಿಫನ್ ತಿನ್ಕೊಂಡಿದ್ರು. ನಾನು ಪೂಜೆ ಎಲ್ಲ ಆದಮೇಲೆ ತರಕಾರಿಗಳೆಲ್ಲ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡಿ ಅವ್ರಿಗೆ ಕೊಟ್ಟು, ಅದಾದಮೇಲೆ ನಾನು ಕ್ಯಾಪ್ಸಿಕಮ್ ಬಾತ್ ತಿಂದು ಟೀ ಮಾಡಿ ಕುಡಿದು ಪಾತ್ರೆಗಳೆಲ್ಲ ವಾಶ್ ಮಾಡ್ತಾಯಿದ್ದೀನಿ. ಇನ್ನು ದೇವ್ರ ಪೂಜೆಗೆ ಬಳಸ್ಕೊಂಡಿರುವಂತಹ ಬೆಳ್ಳಿ ಐಟಮ್ಸ್ ಒಂದು ಸ್ವಲ್ಪ ಇತ್ತು. ಅಂದರೆ ಅಕ್ಷಯ ತೃತೀಯ ದಿನ ನಾನು ಈ ತಟ್ಟೆಯಲ್ಲಿ ಫ್ರೂಟ್ಸ್ನೆಲ್ಲ ಇಟ್ಟಿದ್ದೆ. ಆ ತಟ್ಟೆನ ಹಾಗೆ ಫ್ರಿಜ್ ಮೇಲೇ ಇಟ್ಟಿದ್ದೆ, ಫ್ರೂಟ್ಸ್ ಎಲ್ಲ ಇತ್ತಲ್ವಾ ಅಂತಂದ್ಬಿಟ್ಟು. ಇವಾಗ ಬೆಳ್ಳಿ ಐಟಮ್ಸ್ನೆಲ್ಲ ವಾಶ್ ಮಾಡಿ ಇಡ್ತಾ ಇದ್ದೀನಿ. ಇನ್ನು ನಾನು ಪ್ರತಿದಿನ ಪೂಜೆ ಮಾಡಿದಾಗ ಒಂದು ಬೆಳ್ಳಿ ಗ್ಲಾಸಲ್ಲಿ ಹಸಿ ಹಾಲನ್ನು ಇಡ್ತೀನಿ. ಬೆಳ್ಳಿ ಗ್ಲಾಸು ಡೈಲಿ ಯೂಸ್ಗೆ ಅಂತ ಇಟ್ಕೊಂಡ್ಬಿಟ್ಟಿದ್ದೀನಿ, ಅದರಲ್ಲಿ ಹಸಿ ಹಾಲನ್ನು ಇಡ್ತಾ ಇರ್ತೀನಿ. ಪ್ರತಿದಿನ ಅದೊಂದು ಬೆಳ್ಳಿ ಗ್ಲಾಸು ಇದ್ದೇ ಇರುತ್ತೆ ವಾಶ್ ಮಾಡೋದಕ್ಕೆ. ಇನ್ನು ನನಗೆ ಕೆಲವರು ಕಮೆಂಟ್ ಮಾಡ್ತಾ ಇರ್ತಾರೆ, ಹಸಿ ಹಾಲನ್ನು ಇಡಬಾರ್ದು ಮಂಜು, ಹಾಲನ್ನು ಕಾಯಿಸಿ ಇಡಬೇಕು ಅಂತ ಹೇಳ್ತಾರೆ. ಇನ್ನು ಕೆಲವರು ಹಸಿ ಹಾಲನ್ನು ಇಡಬೇಕು ಅಂತ ಹೇಳ್ತಾ ಇರ್ತಾರೆ. ಇಷ್ಟಕ್ಕೂ ಅದು ಹಸಿ ಹಾಲೇ ಅಲ್ಲ, ಹಾಲನ್ನು ಪ್ರೋಸೆಸ್ ಮಾಡಬೇಕಾದ್ರೆ ಹಾಲನ್ನು ಕಾಯಿಸಿ ಅದರಲ್ಲಿ ಬೆಣ್ಣೆ ಎಲ್ಲ ತೆಗೆದು ಆಮೇಲೆ ಪಾಕೆಟ್ಗಳಿಗೆ ಹಾಕೋದಂತೆ. ನಮ್ಮ ಅಣ್ಣನ ಮಗ ಒಬ್ಬರು ಮದರ್ ಡೈರಿಯಲ್ಲಿ ವರ್ಕ್ ಮಾಡ್ತಾಯಿದ್ರು. ಸುಮಾರು ಒಂದು ವರ್ಷದ ಹಿಂದೆ ಅಂತ ಅಂದ್ಕೊಳ್ತೀನಿ. ಅಮ್ಮನ ಮನೆಗೆ ಹೋದಾಗ ಅಲ್ಲಿ ನಾನು ಮೊದಲೆಲ್ಲ ಪಾಕೆಟ್ ಹಾಲು ಕುಡಿತಾನೇ ಇರಲಿಲ್ಲ, ನಾನು ನಮ್ಮ ಹಸು ಹಾಲನ್ನೇ ಕುಡಿತಾ ಇದ್ದಿದ್ದು. ಬೆಂಗಳೂರಿಗೆ ಬಂದಮೇಲೆ ನನಗೆ ಪಾಕೆಟ್ ಹಾಲು ಅಭ್ಯಾಸ ಆಗಿರೋದ್ರಿಂದ ಇವಾಗ ಹಸು ಹಾಲು ಕುಡಿಯೋದಕ್ಕೊಂಥರ ಕಷ್ಟ ಅಂತ ಅನಿಸುತ್ತೆ. ಯಾಕಂದರೆ ಅದೊಂದು ಸ್ವಲ್ಪ ನೀರು ನೀರು ಅಂತ ಅನಿಸುತ್ತೆ ಅಂತಂದ್ಬಿಟ್ಟು ನಾನು ನಮ್ಮಮ್ಮ ಜೊತೆ ಹೇಳ್ತಾ ಇದ್ದೆ. ಅಂದರೆ ನನಗೆ ಆ ಊರಿಂದ ಬರಬೇಕಾದ್ರೆ ಅಮ್ಮ ಬಾಟ್ಲಲ್ಲಿ ಹಾಲು ಹಾಕಿ ಕಳಿಸ್ಕೊಡ್ತಾರಲ್ವ, ಹಾಗಾಗಿ ಹಾಲು ನೀಡ್ಲಾ ಅಂತ ಕೇಳಿದ್ರು. ಅದಕ್ಕೆ ನಾನು ಬೇಡ ಬಿಡಮ್ಮ, ನಾವು ಅಲ್ಲೇ ತಗೊಳ್ತೀವಿ, ಈ ಹಾಲು ಒಂದು ಸ್ವಲ್ಪ ನೀರು ನೀರಾಗಿರುತ್ತೆ ಅಂತ ಹೇಳಿದ್ದಕ್ಕೆ ನಮ್ಮ ಅಣ್ಣನ ಮಗ ಹೇಳಿದ್ರು, ನಿಮ್ಗೇನು ಬುದ್ಧಿ ಇಲ್ವಾ, ಫ್ರೆಶ್ ಹಾಲು ಬಿಟ್ಬಿಟ್ಟು ಅಲ್ಲಿ ಪಾಕೆಟ್ ಹಾಲನ್ನು ಬೇಕು ಅಂತ ಕೇಳ್ತೀರಲ್ವಾ ಅಂತಂದ್ಬಿಟ್ಟು ಈ ರೀತಿಯಾಗಿ ಹೇಳ್ದ. ಆ ಹಾಲಲ್ಲಿ ಎಲ್ಲ ಕಾಯಿಸಿ ಬೆಣ್ಣೆ ಎಲ್ಲ ತೆಗೆದು ಆಮೇಲೆ ಪಾಕೆಟ್ಗಳಿಗೆ ಹಾಕೋದು ನಿನಗೆ ಗೊತ್ತಾ, ಈ ಹಾಲು ಫ್ರೆಶ್ ಹಾಲು ತಗೊಂಡೋಗಮ್ಮ ಅಂತಂದ್ಬಿಟ್ಟು ಹೇಳ್ದ. ಹೌದಾ ಅಂತಂದ್ಬಿಟ್ಟು ನಾನು ಅಂದರೆ ಹಸು ಹಾಲು ಒಂದು ಸ್ವಲ್ಪ ನೀರು ನೀರು ಥರ ಇರುತ್ತೆ, ಈ ಪಾಕೆಟ್ ಹಾಲು ಒಂದು ಸ್ವಲ್ಪ ಗಟ್ಟಿ ಇರುತ್ತೆ. ಅದಕ್ಕೆ ಏನು ಮಾಡ್ತಾರೆ ಅಂತಂದರೆ ಹಾಲನ್ನು ಕಾಯಿಸ್ಬಿಟ್ಟು ಬೆಣ್ಣೆ ಎಲ್ಲ ತೆಗೆದು ಒಂದು ಸ್ವಲ್ಪ ಹಾಲು ಪೌಡ್ರ್ ಮಿಕ್ಸ್ ಮಾಡಿಬಿಟ್ಟು ಪಾಕೆಟ್ಗಳಿಗೆ ಹಾಲನ್ನು ಹಾಕ್ತಾರಂತೆ, ಈ ರೀತಿಯಾಗಿ ಮಾಡ್ತಾರಂತೆ. ಅವನು ಅಲ್ಲೇ ವರ್ಕ್ ಮಾಡೋದ್ರಿಂದ ಈ ಒಂದು ಇನ್ಫಾರ್ಮೇಷನ್ ಅವತ್ತು ನನಗೆ ಹೇಳಿದ್ದ. ಅವತ್ತಿಂದ ಸರಿ ಆಯಿತು ಅಂತಂದ್ಬಿಟ್ಟು ಊರಿಂದನೇ ಹಾಲನ್ನು ತೊಗೊಂಬರ್ತೀನಿ. ಹಾಗಾಗಿ ಆ ಒಂದು ಹಾಲನ್ನು ಹಸಿ ಹಾಲಂತನೋ ಇಲ್ಲ ಕಾಯಿಸಿರೋ ಹಾಲಂತನೋ ಹೆಂಗಂತ ಕನ್ಸಿಡರ್ ಮಾಡೋದಂತಲೇ ನನಗಂತೂ ಗೊತ್ತಿಲ್ಲ. ಜಸ್ಟ್ ನಾನು ಪಾಕೆಟಿಂದ ಹಸಿ ಹಾಲನ್ನು ಗ್ಲಾಸ್ಗೆ ಹಾಕ್ಬಿಟ್ಟು ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡ್ತಾ ಇರ್ತೀನಿ. ಇನ್ನು ಬನ್ನಿ ಬನ್ನಿ, ವಿಡಿಯೋ ತುಂಬ ಮುಂದೆ ಬಂದುಬಿಟ್ಟಿದೆ. ಇವಾಗ ಪಾತ್ರೆಗಳೆಲ್ಲ ವಾಶ್ ಮಾಡಿದ್ದಾದಮೇಲೆ ಮಧ್ಯಾಹ್ನ ಊಟಕ್ಕೆ ಅಂತಂದ್ಬಿಟ್ಟು ಅವತ್ತು ಅಷ್ಟೇ ಹಿಂಗೆ ಮಾಡೋದಕ್ಕೆ, ಇವಾಗ ಸಮ್ಮರ್ ಆಗಿರೋದ್ರಿಂದ ಯಾಕೋ ಒಂದು ಸ್ವಲ್ಪ ಊಟ ಮಾಡಿದ ತಕ್ಷಣ ಮಲಗಬೇಕು ಅಂತ ಅನಿಸ್ತಾ ಇರುತ್ತೆ. ಮಂಪರ್ ಥರ ನಿದ್ದೆನೋ ಬರೋದಿಲ್ಲ, ಮಂಪರ್ ಥರ ಹಂಗೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡೋಣ ಅಂತ ಅನಿಸ್ತಾ ಇರುತ್ತೆ. ಹಂಗೆ ಮಾಡಿ ಲೇಟ್ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ಮಧ್ಯಾಹ್ನ ಅಡುಗೆ ಮಾಡೋದಕ್ಕೆ ಒದ್ದಾಡ್ಕೊಂಡು ಮಾಡಬೇಕಾಗುತ್ತೆ. ಅದಕ್ಕೆ ನನ್ನ ಹಸ್ಬೆಂಡು ಮಧ್ಯಾಹ್ನ ಟೈಮ್ ಏನಾದರೂ ಒಂಚೂರು ಲೈಟಾಗಿ ಕೊಟ್ಬಿಡಮ್ಮ, ನೀನೇನು ಟೆನ್ಷನ್ ತೊಗೊಳೋದಕ್ಕೆ ಹೋಗಬೇಡ, ಆರಾಮಾಗಿ ಒಂದು ಸ್ವಲ್ಪ ಸಂಜೆ ಬೇಗ ಮಾಡಿಬಿಡು, ಬೇಗ ಊಟ ತಿನ್ಕೊಂಡು ಬೇಗ ಮಲಗಿ ಬೇಗ ಎದ್ದೇಳೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಸರಿ ಆಯಿತು ಅಂತಂದ್ಬಿಟ್ಟು ಶನಿವಾರ ಮಧ್ಯಾಹ್ನ ಈ ಅವಲಕ್ಕಿ, ಬಾಳೆಹಣ್ಣು ಮತ್ತು ಸಕ್ಕರೆ ಇವನ್ನೆಲ್ಲ ಮಿಕ್ಸ್ ಮಾಡಿ ಅವಲಕ್ಕಿಯನ್ನು ಕೊಟ್ಟೆ. ಅದು ತಿನ್ಕೊಂಡಿದ್ದಾದಮೇಲೆ ಇನ್ನು ಸೊಪ್ಪು ತೊಗೊಂಬಂದಿದ್ರು ನಮ್ಮ ಅತ್ತೆಯವರು, ಅಕ್ಷಯ ತೃತೀಯ ದಿನ ಬಂದಿದ್ದರು, ಆವತ್ತು ಕೆರೆ ಸೊಪ್ಪು ತೊಗೊಂಬಂದಿದ್ರು. ಅದ್ರ ಜೊತೆಗೆ ನಾನು ಅಷ್ಟೇ ಪಾರ್ಕಿಂದ ಸೊಪ್ಪನ್ನು ತೊಗೊಂಬಂದಿದ್ನಲ್ವ, ಸೊಪ್ಪೆಲ್ಲ ಬಿಡಿಸಿಟ್ಟು ಆಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಸೊಪ್ಪೆಲ್ಲ ಕುಕ್ಕರ್ ಒಳಗಡೆ ಹಾಕ್ಬಿಟ್ಟು ಕೂಗ್ಸಿಟ್ಕೊಂಡು ಆಮೇಲೆ ಪಾರ್ಕಿಗೆ ಹೋಗಿ ಒಂದು ಸ್ವಲ್ಪ ಹೊತ್ತಿದ್ದು ಒಂದು 6:15 ಮನೆಗೆ ಬರ್ತೀವಲ್ವ, ಬಂದು ಒಂದು 10 ನಿಮಿಷ ಕೂತ್ಕೊಂಡಿದ್ದು ಹಂಗೆ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡಿಟ್ಟು ಪಾರ್ಕಿಗೆ ಹೋಗಿ ಬಂದು ಇವಾಗ ಅಡುಗೆಯನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊಪ್ಪೆಲ್ಲ ಕುಕ್ಕರಲ್ಲಿ ಕೂಗ್ಸಿಟ್ಟಿದ್ದೆ, ಬಂದು ಬಗ್ಸ್ದೆ. ಅದಾದಮೇಲೆ ಇವಾಗ ಸೊಪ್ಪಿಗೆ ಒಗ್ಗರಣೆ ಎಲ್ಲ ಕೊಟ್ಟು ಸಾಂಬಾರಿಗೂ ಅಷ್ಟೇ ಎಲ್ಲ ಮಿಕ್ಸಿ ಜಾರ್ ಒಳಗಡೆ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಇನ್ನು ಸೊಪ್ಪಿಗೆ ಒಗ್ಗರಣೆ ಕೊಡೋದು, ಸಾಂಬಾರಿಗೆ ರುಬ್ಕೊಳ್ಳೋದು, ಆಮೇಲೆ ಸಾಂಬಾರಿಗೆ ಒಗ್ಗರಣೆ ಕೊಡೋದು, ರೈಸು ಮಾಡಬೇಕಿತ್ತು, ರೈಸು ಮಾಡಿದೆ, ಆಮೇಲೆ ಮುದ್ದೆ ಮಾಡೋದು, ಇಷ್ಟೇ. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಒಳಗಡೆ ಅಡುಗೆ ಎಲ್ಲ ಮುಗಿಸ್ಬಿಟ್ಟೆ. 7 ಗಂಟೆಗೆ ಇವಾಗ ಎಲ್ರಿಗೂ ಊಟಕ್ಕೆ ಇಟ್ಕೊಡ್ತಾ ಇದ್ದೀನಿ. ಅದಲ್ಲದೆ ಈ ಬಸ್ಸಾರು ಮಾಡೋದಕ್ಕೆ ತುಂಬ ಟೈಮ್ ಅನ್ನೋದು ತಗೊಳುತ್ತೆ ಅಲ್ವಾ. ನಾನು ಪಾರ್ಕಿಂದ ಒಂದು 6:15 ಮನೆಗೆ ಬಂದೆ. ಅವಾಗೇನಾದರೂ ನಾನು ಬಸ್ಸಾರು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಂದಿದ್ರೆ ಒಂದು 8:30 ಹಂಗೆ ಆಗ್ತಾಯಿತ್ತೇನೋ ಅಡುಗೆ ಎಲ್ಲ ಕಂಪ್ಲೀಟ್ ಮಾಡೋಷ್ಟರಲ್ಲಿ. ಹಾಗಾಗಿ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಸೊಪ್ಪನ್ನು ಬಿಡಿಸ್ಕೊಳ್ಳೋದಕ್ಕೆ ಒಂದು ಅರ್ಧ ಗಂಟೆ ಆಗುತ್ತೆ. ಇನ್ನು ಈರುಳ್ಳಿ ಬೆಳ್ಳುಳ್ಳಿ ಅವೆಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಷ್ಟರಲ್ಲಿ ಏನಿಲ್ಲ ಅಂತಂದರೂ ಒಂದು 2 ಅವರ್ಸ್ ಬೇಕಾಗುತ್ತೆ. ಸೊಪ್ಪೆಲ್ಲ ಕ್ಲೀನ್ ಮಾಡಿಕೊಂಡು ಬಸ್ಸಾರು ಮಾಡಿ ಮುದ್ದೆ ಮಾಡಿ ರೈಸ್ ಮಾಡೋಷ್ಟೊತ್ತಿಗೆ. ಹಾಗಾಗಿ ನಾನು ಎಲ್ಲ ರೆಡಿ ಮಾಡಿಟ್ಟಿದ್ದೆ ಮಧ್ಯಾಹ್ನನೇ. ಇನ್ನೇನು ಮಧ್ಯಾಹ್ನ ಅಡುಗೆ ಮಾಡೋದಿರ್ಲಿಲ್ವಲ್ಲ, ಆರಾಮಾಗಿ ಇನ್ನು ನೈಟಿಗೆ ಅಡುಗೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೆ. ಹಾಗಾಗಿ ಒಂದು 7 ಗಂಟೆಗೆಲ್ಲ ಅಡುಗೆ ರೆಡಿ ಆಗಿತ್ತು. ಊಟ ಮಾಡಿ ಇವಾಗ ಪಾತ್ರೆಗಳೆಲ್ಲ ವಾಶ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಒಂದು 7:30ಗೆಲ್ಲ ಕಿಚನ್ನು ಸಹ ಕ್ಲೀನ್ ಆಯಿತು. ಅದಾದಮೇಲೆ ಟೆರೇಸ್ ಮೇಲೆ ಹೋಗಿ ಒಂದು ಅರ್ಧ ಗಂಟೆ ವಾಕ್ ಮಾಡಿಕೊಂಡು ಕೆಳಗಡೆಗೆ ಬಂದು ಒಂದು 2 ಅವರ್ಸು ಯಾವುದಾದ್ರೂ ಮೂವಿನೋ ಇಲ್ಲ ಯಾವುದಾದ್ರೂ ವೀಡಿಯೋಸೋ ಇಲ್ಲ ಎಡಿಟಿಂಗ್ ಇದ್ದರೆ ಎಡಿಟಿಂಗೋ ಮಾಡಿಕೊಂಡು ಮಲಗಿಬಿಡ್ತೀವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.